ನಮಸ್ಕಾರ ಸ್ನೇಹಿತರೆ, welcome back to my channel. Shakti ಯೋಜನೆಯಡಿ ಸರ್ಕಾರ ಶಕ್ತಿ ಸ್ಮಾರ್ಟ್ ಕಾರ್ಡನ್ನು ಬಿಡುಗಡೆ ಮಾಡಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಶಕ್ತಿ ಸ್ಮಾರ್ಟ್ ಕಾರ್ಡನ್ನು ಎಲ್ಲಿ ಪಡ್ಕೋಬೇಕು, ಹೇಗೆ ಅಪ್ಲೈ ಮಾಡಬೇಕು, ಯಾವಾಗಿಂದ ಬಿಡುಗಡೆ ಆಗುತ್ತೆ, ಇದೆಲ್ಲದರ ಬಗ್ಗೆಯೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನೋಡ್ತಾ ಇದ್ದೀರಾ ಪೂರ್ತಿ ವಿಡಿಯೋ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಮೊದಲನೇದಾಗಿ ಸಾಕಷ್ಟು ದಿನಗಳಿಂದ ಸರ್ಕಾರ ಹೇಳ್ಕೊತಾ ಬರ್ತಾ ಇತ್ತು, ಶಕ್ತಿ ಯೋಜನೆಗೆ ನಾವು ಸ್ಮಾರ್ಟ್ ಕಾರ್ಡನ್ನು ಬಿಡುಗಡೆ ಮಾಡ್ತೀವಿ ಅಂಥೇಳಿ. ಬಟ್ ಆದರೆ ಅದರ ಬಗ್ಗೆ ಅಧಿಕೃತವಾಗಿ ಸಚಿವರಿಂದ ಯಾವುದೇ ರೀತಿ ಅಧಿಕೃತ ಮಾಹಿತಿ ಬಂದಿರಲಿಲ್ಲ. ಈಗ ನಿಮಗೆ ಮೊನ್ನೆ ನಾನು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಚಾನಲ್ನಲ್ಲೂ ಕೂಡ ಹಾಕಿದ್ದೆ, ನೀವು ಚೆಕ್ ಮಾಡ್ಬೋದು. ಸ್ವತಃ ಸಚಿವರೇ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಯಾವ ರೀತಿ ಇರುತ್ತೆ ಕಾರ್ಡು ಮತ್ತು ಯಾವಾಗಿಂದ ಬಿಡುಗಡೆ ಆಗುತ್ತೆ ಅಂತ ನೋಡೋದಕ್ಕೆ ಹೋದರೆ, ನಿಮಗೆ ಈಗ ಮಹಿಳೆಯರು ಆಧಾರ್ ಕಾರ್ಡನ್ನು ತೋರಿಸಿ ಬಸ್ಸಿನ ಸಂಚಾರ ಮಾಡ್ತಾ ಇದ್ದೀರಾ. ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಂಡರಲ್ಲಿ, ಅಂದರೆ ಈಗ ಕೆಲವೊಂದು ಈಗ ಹೊರ ರಾಜ್ಯಗಳಿಗೆ ಪ್ರಯಾಣ ಮಾಡುವ ಹಾಗಿಲ್ಲ, ನೀವು ಆ ರಾಜ್ಯದ ಒಳಗಡೆನೇ ಪ್ರಯಾಣ ಮಾಡಬೇಕು, ಕಡ್ಡಾಯವಾಗಿ ಶಕ್ತಿ ಯೋಜನೆ ಕಾರ್ಡನ್ನು ನೀವು ಕ್ಯಾರಿ ಮಾಡಲೇಬೇಕಾಗತ್ತೆ. ಈ ರೀತಿ ನಿಬಂಧನೆಗಳನ್ನು ಶಕ್ತಿ ಯೋಜನೆ ಹಿಂಬದಿಯಲ್ಲಿ ಮೆನ್ಷನ್ ಮಾಡಿರ್ತಾರೆ. ಮುಂಬದಿಯಲ್ಲಿ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಪ್ರಯಾಣ ಮಾಡುವಂಥವರ ಎಲ್ಲ ಡೀಟೇಲ್ಸ್ ಕೂಡ ಈ ರೀತಿಯಾಗಿ ಮೆನ್ಷನ್ ಆಗಿರುತ್ತೆ, ಓಕೆನಾ? ಈ ರೀತಿ ಪಿಂಕ್ ಕಲರ್ನ ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡು ಇದೇ ಜನವರಿ ಎಂಡ್ ಅಥವಾ ಫೆಬ್ರವರಿ ಫಸ್ಟ್ ವೀಕಲ್ಲಿ, ಫೆಬ್ರವರಿ ಫಸ್ಟ್ ವೀಕ್ ಒಳಗಡೆ ಅಂತೂ ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡು ಪಕ್ಕಾ ಬಿಡುಗಡೆ ಆಗುತ್ತೆ, ಯಾವುದೇ ಡೌಟ್ ಇಲ್ಲ. ಅದರಲ್ಲಿರ್ತಕ್ಕಂಥ ಮಾಹಿತಿ ನಿಮಗೆ ಖಂಡಿತವಾಗ್ಲೂ ನಿಮಗೊಂದು ಐಡೆಂಟಿ ಕಾರ್ಡ್ ಕೊಟ್ಟಿರ್ತಾರೆ. ಆ ಸೇಮ್ ನಿಮಗೆ ಏನು ATM card ಥರ ಇರುತ್ತೆ, ಆ ATM card ಥರ ಇರುವಂತಹ ಸ್ಮಾರ್ಟ್ ಕಾರ್ಡನ್ನು ನೀವು ಕ್ಯಾರಿ ಮಾಡಬೇಕಾಗಿರುತ್ತೆ, ಓಕೆನಾ? ಹಾಗಾಗಿ ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಹಿಂಭಾಗ ಕೊಟ್ಟಿರ್ತಾರೆ ನಿಮಗೆ. ಇದು ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಅದು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ. ಯಾವುದೇ ನಾಗರಿಕ ಸೇವಾ ಕೇಂದ್ರ, ಫಾರ್ ಎಕ್ಸಾಂಪಲ್ ಗ್ರಾಮ ಒನ್, ಬೆಂಗಳೂರು ಒನ್, ಕರ್ನಾಟಕ ಒನ್, ಬಾಪೂಜಿ ಸೇವಾ ಕೇಂದ್ರ, ಯಾವುದೇ ನಾಗರಿಕ ಸೇವಾ ಕೇಂದ್ರದಲ್ಲಿ ನೀವು ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡನ್ನು ಪಡ್ಕೊಳ್ಳಿಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ನಿಮಗೆ ಜನವರಿ ಎಂಡ್ ಅಥವಾ ಫೆಬ್ರವರಿ ಫಸ್ಟ್ ವೀಕಲ್ಲಿ ನಿಮಗೆ ಬಿಡುಗಡೆಯನ್ನು ಮಾಡ್ತಾರೆ. ಆ ಲಿಂಕ್ ಓಪನ್ ಆಗುತ್ತೆ, ಆನ್ಲೈನ್ನಲ್ಲೂ ಕೂಡ ಮಾಡ್ಬೋದು. ಆಮೇಲೆ ಸರ್ಕಾರಿ ಬಸ್ KSRTC ಡಿಪೋಗಳಲ್ಲೂ ಕೂಡ ನಿಮಗೆ ಹಂಚುವಂಥ ಕೆಲಸ ಮಾಡ್ತಾರೆ. ಹಾಗಾಗಿ ಸರಳವಾಗಿ ಎಲ್ಲ ಕಡೆಯೂ ಲಭ್ಯ ಇರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಪಡ್ಕೋಬೋದು. ಆ ಸಮಯ ಬಂದಾಗ ದಿನಾಂಕ ನಿಗದಿ ಮಾಡಿದ್ರೆ ನಾವು ಪಕ್ಕಾ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching.